ಜಾತಿ ಗಣತಿ ಅನ್ನೋದು ಜೇನುಗೂಡಿಗೆ ಕಲ್ಲು ಹೊಡೆದ ಹಾಗೆ. ಯಾಕೆ ಅಂತಂದ್ರೆ ಕಲ್ಲು ಹೊಡೆದ ತಕ್ಷಣ ಏನ್ ಜೇನುಹುಳ ಸುಮ್ಮನೆ ಇರ್ತಾವ? ಎಗರು ಬಂದು ನಮ್ಮನೆ ಕಚ್ಚಿ ಗಾಯ ಮಾಡ್ತವೆ. ಅಂತದ್ದೇ ಒಂದು ಪರಿಸ್ಥಿತಿ ಇತ್ತೀಚೆಗೆ ರಾಜ್ಯ ಸರ್ಕಾರಕ್ಕೆ ಎದುರಾಗಿತ್ತು. ಜಾತಿ ಗಣತಿ ಮಾಡ್ತು, 10 ವರ್ಷ ಹಾಗೆ ಟೇಬಲ್ ಮೇಲೆ ಇಟ್ಕೊಳ್ತು, ಆಮೇಲೆ ಲೀಕ್ ಮಾಡ್ತು. ಲೀಕ್ ಆದಂತಹ ದತ್ತಾಂಶಗಳನ್ನ ತೆಗೆದುಕೊಂಡು ಲಿಂಗಾಯತರು, ಒಕ್ಕಲಿಗರು, ಕುರುಬರು, ದಲಿತರು ಸೇರಿದಂತೆ ಕ್ರಿಶ್ಚಿಯನ್ನರು, ಮುಸಲ್ಮಾನರು ಎಲ್ಲರೂ ಅಪ್ಸೆಟ್ ಆಗ್ಬಿಟ್ರು. ಅಯ್ಯೋ, ನಮ್ಮ ಸಂಖ್ಯೆ ಕಡಿಮೆ ಆಗಿದೆ, ನಮ್ಮ ಸಂಖ್ಯೆ ಕಡಿಮೆ ಆಗಿದೆ, ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ, ಸರಿಯಾಗಿ ದತ್ತಾಂಶಗಳನ್ನ ಕಲೆಕ್ಟ್ ಮಾಡುವಂತಹ ಕೆಲಸ ಮಾಡಿಲ್ಲ, ಹೀಗಾಗಿ ಮರು ಸರ್ವೆ ಆಗ್ಬೇಕು ಅಂತ ಪಟ್ಟಿಡ್ದು ಕೂತಿದ್ದಂತ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿ ಬಂದು ಕಸದ ಬುಟ್ಟಿಗೆ ಹಾಕಿ ಮರು ಸರ್ವೆ ಅಂದೇ ಬಿಟ್ರು. ಈಗ ಸರ್ವೆಗೆ ಕಾಲ ಸನ್ನಿಹಿತವಾಗಿದೆ. ಮರು ಸರ್ವೆಗೆ ಈಗಾಗಲೇ ಸರ್ವೆಗೆ ಸಂಬಂಧಪಟ್ಟಂತ ತಯಾರಿ ಕೂಡ ನಡೆದಿದೆ. 22ನೇ ತಾರೀಕಿಂದ ಆರಂಭ ಆಗುತ್ತೆ. ಇದೇ ಸೆಪ್ಟೆಂಬರ್ 22ರಿಂದ ಆರಂಭ ಆಗಿ ಅಕ್ಟೋಬರ್ 7ರವರೆಗೆ ಈ ಸರ್ವೆ ನಡೆಯುತ್ತೆ. ಹೀಗಾಗಿ ಮತ್ತೆ ಸರ್ವೆಗೆ ಸಂಬಂಧಪಟ್ಟಂತಹ ವಿರೋಧ ವ್ಯಕ್ತವಾಗ್ತಾ ಇದೆ. ಕುರುಬ್ರು ಎಷ್ಟಿಗೆ ಸೇರಿಸ್ಬೇಕು ಅಂತ, ವೀರಶೈವರು ಧರ್ಮದ ಕಾಲಂನಲ್ಲಿ ಏನ್ ಬರಿಬೇಕಂತ ಕನ್ಫ್ಯೂಸು, ಮತ್ತೊಂದು ಕಡೆ ಬಂಜಾರ ಲಂಬಾಣಿ ಸಮುದಾಯದವರು ಕೂಡ ಅಪ್ಸೆಟ್ಟು, ಇನ್ನೊಂದು ಕಡೆ ಬ್ರಾಹ್ಮಣ ಕ್ರಿಶ್ಚಿಯನ್ರು, ಮುಸ್ಲಿಂ ಕ್ರಿಶ್ಚಿಯನ್ರು, ಮುಸ್ಲಿಂ ಏನೇನೋ ಗೊಂದಲಗಳ ಗೂಡು, ಮತ್ತೊಂದು ಕಡೆ ನಾಸ್ತಿಕರನ್ನು ಯಾಕೆ ಸೇರಿಸಿದ್ದೀರಿ ಅಂತ, ಹೀಗೆ ಹಲವಾರು ಸಮಸ್ಯೆಗಳು ಉದ್ಭವವಾಗಿದೆ. ಹಾಗಾದ್ರೆ ಆಯಾ ಜಾತಿ ಸಮುದಾಯಗಳು ಏನು ಅಪೇಕ್ಷಿಸ್ತಾ ಇದ್ದಾವೆ ಮತ್ತು ಈ ಜಾತಿ ಗಣತಿಯ ಬಗ್ಗೆ ಅವ್ರಿಗಿರುವಂತಹ ತಕರಾರು ಏನು, ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ರಾ ಡಿಬೇಟ್ನಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಜಾತಿ ಜ್ವಾಲೆ.